ಟೆನ್ ಕೆದವ್ರು ಇದ್ರಿ, ಯಾರ್ಯಾರು ಇದ್ರಿ, ಫೈವ್ ಕೆ ರನ್ ಅವ್ರು ಇದ್ರಿ, ಆದಷ್ಟು ಜಲ್ದಿ ಸ್ವಲ್ಪ ಸ್ಟೇಜ್ ಮುಂದ್ಗಡೆ ಬರ್ಬೇಕು ಅಂತ ಕೇಳ್ಕೊತಾ ಇದೀವಿ. ಟೆನ್ ಕೆ ಟೆನ್ ಕೆದವರು ಆದಷ್ಟು ಬೇಗ ಸರ್ ಸ್ವಲ್ಪ ಮುಂದ್ ಬರ್ರಿ, ಒಂಚೂರು ಮುಂದ್ ಬರ್ರಿ. ಫೈವ್ ಕೆದವರು ಸ್ವಲ್ಪ ಆ ಕಡೆ ಈ ಕಡೆ ಇರ್ರಿ. Ten K run flag off ceremony ಆದ ನಂತರ ಫೈವ್ ಕೆ ಅನ್ನ ಶುರು ಮಾಡ್ತಾ ಇದೀವಿ. ಅದೇ ರೀತಿ ಚೆಸ್ ಕಾರ್ಡ್ಗಳನ್ನ ಪಡ್ಕೊಳ್ಳೋಕೆ ಮಾತ್ರ ಮರಿಬೇಡಿ. Chess card
ಎಲ್ಲೋ ನನ್ನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕಾ ಬಂಡಿ, ಇದು ವಿಧಿ ಓಡಿಸುವ ಬಂಡಿ. ಬದುಕಿದು ಜಟಕಾ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು.
ಹಲೋ ಹಲೋ, ಎಲ್ರಿಗೂ ನಮಸ್ಕಾರ. Good morning, good morning everyone. Good morning. ನೋಡಿ, ಎಲ್ಲರೂ ಜೋರಾಗಿ ಒಂದು ಚಪ್ಪಾಳೆ ಹೊಡಿಬೇಕು I G Sanadi ಅವ್ರಿಗೆ. Eighty ninth year is running eighty ninth year and is here to support our cause. ಎಂಬತ್ತೊಂಬತ್ತು ವರ್ಷದಲ್ಲಿ I G Sanadi ಅವರು ನಮ್ಮ ಒಂದು ಕರ್ನಾಟಕ ರನ್ ಪೊಲೀಸ್ ರನ್ ಅನ್ನ ಸಪೋರ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲ ಜೋರಾದ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ. ಬರ್ಲಿಲ್ಲ ಎಲ್ಲಾರ್ದು. Sir, thank you very much for coming sir.
Ready ಇದ್ರೇನ್ರಿ ಎಲ್ರು? ಏ ಯಾರ್ದು ಧ್ವನಿನ ಕೇಳಿಸೋದು? ರೆಡಿನಾ ಎಲ್ರು? ಏ ಒಂದ್ಸತಿ ಜೋರಾಗಿ ಸೌಂಡ್ ಮಾಡ್ರಿ ನೋಡೋಣ. ರೆಡಿನಾ? ಎಸ್, ಎಲ್ರು ಒಂದ್ಸತಿ ಜೋರಾಗಿ ಹೇಳ್ಬೋದಾ ಪೊಲೀಸ್ ರನ್ ಅಂತ ಹೇಳಿ? Ready, one two three. ಎರಡು ಕೈ ಮ್ಯಾಗ ಎತ್ತಿ ಹೇಳ್ಬೇಕ್ರಿ. Ready, one two three. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪೊಲೀಸ್ ರನ್ ಟೆನ್ ಕೆ ರನ್ಗೆ ಫ್ಲಾಗ್ ಆಫ್ ಸೆರೆಮನಿಯನ್ನ ಮಾಡ್ತಾ ಇದ್ವಿ. ಸೊ ಆದಷ್ಟು ಬೇಗ ಟೆನ್ ಕೆ ರನ್ ಅಲ್ಲಿ ಭಾಗವಹಿಸ್ತಾ ಇರುವಂತರು ವೇದಿಕೆಯ ಎದುರುಗಡೆ ಬಂದು ಸೇರೋದ್ರ ಮುಖಾಂತರ ಈ ಒಂದು ಫ್ಲಾಗ್ ಆಫ್ ಸೆರೆಮನಿಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಕೇಳ್ಕೊತಾ ಇದೀವಿ. ಬಂದಂತ ಎಲ್ಲ ಬೇರೆ ಬೇರೆ
ಇವ್ರು ಹಾಡ ಹಾಡ್ಬೇಕಾದ್ರೆ ಎಲ್ಲರೂ ಕೈ ಎತ್ತಿ ಮ್ಯಾಗ ಒಮ್ಮೆ ಜೋರು ಒದರ್ಬೇಕು. ಪಬ್ಲಿಕ್ ಎಷ್ಟು ಡಿಮಾಂಡ್ ಮಾಡ್ತೈತಿ ಅಷ್ಟು ಹಾಡು ಚಲೋ ಬರ್ತಾವ ಇಲ್ಲಿ.
ಕಾರಣ ಇನ್ನು ಕ್ರೌಡ್ ಮೊಬಿಲೈಸ್ ಆಗ್ಬೇಕಿನ್ನು ಬರ್ತಾ ಇದ್ದಾರೆ ನಂತರ. Thank you.
ಏ ಖಂಡಿತ ಹಾಡ್ ಕೇಳೋಣ. ಹಾಡ್ ಕೇಳಕ್ ರೆಡಿ ಅನ್ರಿ ನೀವೆಲ್ರು? ಈ ಕಡೆ ಇರೋರು ನಾಲ್ಕು ಮಂದಿ, ಇಲ್ಲಿ ಮೂರ್. ಏ ಇನ್ನೂ ಸ್ವಲ್ಪ ಜೋರಾಗಿ, ನಮ್ಮ ಪೊಲೀಸ್, ನಮ್ಮ police. Yes, so police run ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಕಾರ್ಯಕ್ರಮದ ನೆರವೇರಿಸ್ತಾ ಇದೀವಿ. ಸೊ ಆದಷ್ಟು ಬೇಗ ತಾವೆಲ್ಲರೂ ಕೂಡ ವೇದಿಕೆ ಎದುರುಗಡೆ ಬಂದು ಪಾರ್ಟಿಸಿಪೇಟ್ ಮಾಡೋದ್ರ ಮುಖಾಂತರ ಈ ಒಂದು ಪೊಲೀಸ್ ರನ್ ಅಲ್ಲಿ ಭಾಗವಹಿಸಬೇಕು. ಫೈವ್ ಕೆದವರು ಯಾರ್ಯಾರಿದ್ರಿ ಒಂಚೂರು ಫೈವ್ ಕೆದವರು ಟೆನ್ ಕೆ ರನ್ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ದಯಮಾಡಿ. ಮತ್ತೆ ದಯಮಾಡಿ ಸೌಂಡ್ ಸಿಸ್ಟಮ್ ಕಡೆ ಯಾರು ಅಡ್ಡಾಡ್ಬಾರ್ದ್ರಿ ಅನ್ನಾರ ಹೊಳ ಮಳ ಕನೆಕ್ಟ್.
ನಿಮ್ಮ ಸಹಕಾರ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ.
ಸೊ ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಜಿ ಸನದಿ ಸಾಹೇಬ್ರು.
ಬಂಧುಗಳೇ, ಪವಾಡ ಮಾಡಿದ್ದಾರೆ ಇವತ್ತು. ಇಷ್ಟು ಸಂಖ್ಯೆಯಲ್ಲಿ ನಮ್ಮ ಜನ ಇದ್ದಾರೆ ಅಂತೇಳಿ ನನ್ನ ಕನಸಿನಲ್ಲಿ ಕೂಡ ನಾನು ಭಾವನೆ ಮಾಡಿದ್ದಿಲ್ಲ. ಇವತ್ತು ಎಲ್ಲ ಯಂಗ್ ಮೈಂಡ್ಸ್ ಏನವಲ್ಲ, ಅವೆಲ್ಲರನ್ನೂ ಕೂಡ ಒಂದುಗೂಡಿಸ್ತಕ್ಕಂಥ, ಎಲ್ಲರನ್ನೂ ಕೂಡ ಒಕ್ಕಟ್ಟಿನಿಂದ ನಾವೆಲ್ಲರೂ ಕೂಡ ಪೊಲೀಸರ ಹಿಂದೆ ಇದ್ದೀವಿ ಅಂತಕ್ಕಂಥ ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಕೆಲಸಕ್ಕೆ ತಾವು ನಿದ್ದೆಗೆಟ್ಟು ಇವತ್ತು ಇಲ್ಲಿ ಓಡಿ ಬಂದಿರಲ್ಲ, ನಿಜವಾಗಿಯೂ ಕೂಡ ನಿಮಗೆ ಶರಣು ಶರಣಾರ್ಥಿ. ಈ ಎಲ್ಲ ಕಾರ್ಯಕ್ರಮ ಏನು ಮಾಡ್ತಾ ಇದ್ದಾರಲ್ಲ, ಹುರುಪು ತುಂಬ್ತಾ ಇದ್ದಾರಲ್ಲ, ನಮಗೆ ಗೆಳೆಯರಾಗಿ ಅವರು ಇದ್ದಾರಲ್ಲ, ನಮಗೆ ಒಳ್ಳೆ ಹಾದಿಯನ್ನು ತೋರಿಸ್ತಾ ಇದ್ದಾರಲ್ಲ, ನಾವೆಲ್ಲರೂ ಕೂಡ ಅವರಿಗೆ.
ನಮಸ್ಕಾರ. ಇವತ್ತು ಹುಬ್ಬಳ್ಳಿಯಲ್ಲಿ ಹಬ್ಬ. ಕುಂಭಮೇಳದಾಗ ಮೋಸ್ಟ್ಲಿ ಇಷ್ಟು ಮಂದಿ ಸೇರಿರಬೇಕು. ಕುಂಭಮೇಳಕ್ಕೆ ನೆನಪಾಗುವಂತ ಒಂದು ಅಕೇಶನ್ ಅಲ್ಲಿ ಹುಬ್ಬಳ್ಳಿಯಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಶಶಿಕುಮಾರ್ ಸರ್. ಪೊಲೀಸ್ ಅಂದ್ರೆ ಮೊದಲು ಹೆದರಿಕೆ ಇತ್ತು, ಈಗ ಪೊಲೀಸ್ ಫ್ರೆಂಡ್ ಆಗಿದ್ದಾರೆ ನಮ್ಮೆಲ್ಲರಿಗೆ ಹುಬ್ಳಿ ಧಾರವಾಡಲ್ಲಿ. And the most fittest, let it be physically, let it be mentally, ನಮ್ಗೆ ಹುಬ್ಬಳ್ಳಿಯಲ್ಲಿ, ಧಾರವಾಡ ಜಿಲ್ಲೆಗೆ.
ಒಬ್ಬರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆ ಹಂಚ್ಕೋಬೇಕು ಅಂತ ಕೇಳ್ಕೊತಾ ಇದೀವಿ.
ಸೊ ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಆಕ್ಚುಲಿ ನಮ್ಮ ಅಜ್ಜ ಅವರು ಮತ್ತು ಫಾದರ್ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಮತ್ತು ಆನಂದ್ ಸಂಕೇಶ್ವರ್ ಅವ್ರು ಬರೋರಿದ್ರು, ಬಟ್ ಅವ್ರದ್ದು ಬಿಸಿ ಶೆಡ್ಯೂಲ್ ಇಂದ ಅವ್ರು ಬರಲಿಲ್ಲ. ನಾವು ಸುಮಾರು ಮ್ಯಾರಥಾನ್ಸ್ ಆಯಿತು ಆ್ಯಂಡ್ ಬೇರೆ ಬೇರೆ ಇವೆಂಟ್ ಸಪೋರ್ಟ್ ಮಾಡ್ತಿರ್ತೀವಿ. ಆ್ಯಂಡ್ I think ಇಂಡಿಯಾದಲ್ಲಿ ನಾವು ಆರ್ಮಿಯವ್ರು ತುಂಬ ಸಪೋರ್ಟ್ ಮಾಡ್ತೇವೆ. ಆ್ಯಂಡ್ ಸೋಷಿಯಲ್ ಮೀಡಿಯಾ ಆಯಿತು, ಮೂವೀಸ್ ಆಯಿತು, ಆರ್ಮಿಯವ್ರಿಗೆ ತುಂಬ ರೆಸ್ಪೆಕ್ಟ್ ತೋರಿಸ್ತೇವೆ. But same way we should do for police also, because police ಭಾಳಷ್ಟು ಸ್ಯಾಕ್ರಿಫೈಸಸ್ ಮಾಡಿ ನಮ್ಮ ಟ್ವೆಂಟಿ ಫೋರ್ ಅವರ್ಸ್ ಅವರು ಸರ್ವಿಸಲ್ಲಿ ಇದ್ದೇ ಇರ್ತಾರೆ. ಆ್ಯಂಡ್ ಈ ಥರ ರನ್ಸ್ ಆಯಿತು, ಮ್ಯಾರಥಾನ್ಸ್ ಆಯಿತು.
Thank you thank you Shiva Sankeshwar ಅವ್ರಿಗೆ. ಸೊ ಅದೇ ರೀತಿ ಇದೀಗ ತಾನೇ ಆಗಮಿಸಿರುವಂತಹ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ಒಂದ್ಸತಿ ಜೋರಾದ ಚಪ್ಪಾಳೆಗಳ ಮುಖಾಂತರ ಆತ್ಮೀಯವಾದಂತಹ ಸ್ವಾಗತವನ್ನ ಕೊಡ್ತಾ ಇದೀವಿ. ದಯಮಾಡಿ ಮೇಡಮ್ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನ ಹಂಚ್ಕೋಬೇಕು ಅಂತ ಕೇಳ್ಕೊತಾ ಇದೀವಿ.
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಇಷ್ಟು ಒಂದು ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸ್ ರನ್ನಿಗೆ ತಾವು ಎಲ್ಲರೂ ಕೂಡ ಆಗಮಿಸಿರುವುದು ತುಂಬಾ ಹೆಮ್ಮೆಯಾದ ವಿಷಯ. ಇವತ್ತು ಈ ತರ ಒಂದು ಪೊಲೀಸ್ ರನ್ ಮಾಡ್ತಾ ಇರುವುದು ಸುಮಾರು ವಿಷಯಗಳ ಕುರಿತಿನ ಒಂದು ಜಾಗೃತಿಯನ್ನು ಜನರಿಗೆ ಮೂಡಿಸಬೇಕು ಅಂತ ಒಂದು ನಿಟ್ಟಿನಲ್ಲಿ ಮಾಡ್ತಾ ಇರುವಂತದ್ದು. ಪೊಲೀಸ್ ಇಲಾಖೆಯವರು ಸತತವಾಗಿ ತಮ್ಮಿಂದ ಆಗಿರುವ ಎಲ್ಲಾ ಪ್ರಯತ್ನಗಳನ್ನು ಮಾಡಿ ಈ ನಗರದಲ್ಲಿ ಆಗುವಂತಹ ಒಂದು ಘಟನೆಗಳನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಸುಮಾರು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಇದನ್ನು ಅವರು ಏರಿಯಾನಲ್ಲಿ ಮಾಡುವ ಪ್ರೋಗ್ರಾಮ್ಸ್ ಅಲ್ಲಿ ಕೂಡ ಮಾಡಬಹುದಿತ್ತು. ಈ ತರ ಒಂದು ಜನ ಜಾಗೃತಿಯನ್ನ ಯಾಕೆ ಮಾಡಬೇಕು ಅಂತ ಒಂದು ಪ್ರಶ್ನೆ ನಾವು ಕೇಳ್ಕೊಂಡಾಗ ಅದರದ್ದು ಉತ್ತರವೇನಿದೆ ಅಂದ್ರೆ, ನಾವೇ ಅದರಲ್ಲಿ ನಾವು ಭಾಗವಹಿಸಿದಾಗ ನಮಗೆ ಇನ್ನೂ ಕೂಡ ಹೆಚ್ಚಿನ ಒಂದು ಅದರ ಬಗ್ಗೆನ ಅರಿವು, ಕಾನೂನು ಬಗ್ಗೆನ ಅರಿವು, ಆ ಘಟನೆಗಳನ್ನು ತಡೆಗಟ್ಟೋದಕ್ಕೆ ಸಾರ್ವಜನಿಕರಿಂದ ಹೇಗೆ ಪೊಲೀಸರ ಜೊತೆಗೆ ಕೈ ಜೋಡಿಸಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಒಂದೇ ಒಂದು ಮಾತು ಮಾತ್ರ ನಾನು ಹೇಳ್ತೀನಿ, ಯಾಕೆಂದ್ರೆ ಇವತ್ತು ಡ್ರಗ್ ಅವೇರ್ನೆಸ್ ಬಗ್ಗೆ ಸುಮಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ ಜಿಲ್ಲೆನಲ್ಲಿ. ಡ್ರಗ್ ಅನ್ನು ಇವರು ಸೀಸ್ ಮಾಡಿದ್ದಾರೆ ಪೊಲೀಸರವರು, ಇಷ್ಟು ಕೆಜಿ ಡ್ರಗ್ ಅನ್ನು ಸೀಸ್ ಮಾಡಿದ್ದಾರೆ ಅಂತ ನಾವು ಪೇಪರ್ ಅಲ್ಲಿ ನೋಡುವಾಗ ಎಷ್ಟೋ ಜನ ಅದನ್ನು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಆ ಮಾಹಿತಿಯನ್ನು ನಾವು ಮತ್ತೆ ಮುಂದಕ್ಕೆ ನಾವು ಪೇಜ್ ಅನ್ನು ತಿರುಗಿಕೊಂಡು ಹೋಗ್ತೀವಿ, ಏನೋ ಡ್ರಗ್ ಯಾವ್ದೋ ಸೀಸ್ ಮಾಡಿದ್ದಾರೆ ಅಂತ. ಆದ್ರೆ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗಿರೋ ವಿಷಯ, ಒಂದು ಐನೂರು ಕೆಜಿ ಡ್ರಗ್ ಅನ್ನು ಸೀಸ್ ಮಾಡಿದ್ದಾರೆ ಅಂದ್ರೆ ಐನೂರು ಕುಟುಂಬಗಳನ್ನು ಇಲ್ಲಿ ಕಾಪಾಡಿದ್ದಾರೆ ಅಂತಾನೆ ಅರ್ಥ ಆಗುತ್ತದೆ.
ಹಾಗಾಗಿ ಎಲ್ಲೋ ಒಂದು ಕಡೆ ಬೆಂಕಿ ಹತ್ಕೊಂಡಿದೆ, ನಮ್ಗೇನ್ ಪ್ರಾಬ್ಲಮ್ ಅಂತ ನಾವು ಇರೋದಲ್ಲ. ಎಲ್ಲೋ ಹತ್ಕೊಂಡಿರುವ ಬೆಂಕಿ ನಮ್ಮ ಬಟ್ಟೆಗೂ ಹತ್ಕೊಳ್ಳೋಕೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಹಾಗಾಗಿ ನಾವು ಎಲ್ಲಿ ಒಂದು ಘಟನೆ ಆದ್ರೂ ಸಹ ನಮ್ಮ ಮನೆಯಲ್ಲಿ, ನಮ್ಮ ಊರಿನಲ್ಲಿ, ನಮ್ಮ ನಗರದಲ್ಲಿ ಅದನ್ನು ಯಾವ ರೀತಿಯಲ್ಲಿ ಸರಿ ಮಾಡುವುದು ಅಂತ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗ್ತದೆ. ಸೊ ಒಂದೇ ಒಂದು ಆ ಕಥೆಯನ್ನು ಮಾತ್ರ ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಯಾಕಂದ್ರೆ ಎಷ್ಟೋ ವಿಷಯಗಳು ಹೇಳಿದ್ರು ನಮ್ಮ ಯುವಕರಿಗೆ ಯಾವುದೋ ಒಂದು ಕಥೆಯ ಮೂಲಕ ಹೇಳಿದ್ರೆ ಅವರಿಗೆ ಕೂಡ ಆಕರ್ಷಣವಾಗ್ತದೆ, ಯಾವಾಗ್ಲೂ ಅವರು ಮರೆಯುವುದಿಲ್ಲ. ಈಗ ನಾವು ರೋಡ್ ಸೇಫ್ಟಿ ಬಗ್ಗೆನೂ ಮಾತಾಡ್ತಾ ಇದ್ದೀವಿ. ರೋಡ್ ಸೇಫ್ಟಿ ಇದು ದಯಮಾಡಿ ಎಷ್ಟೋ ವೇದಿಕೆಗಳಲ್ಲಿ ನಾವು ಇದನ್ನು ಹೇಳ್ತೀವಿ. ಈ ವಿಷಯ ನಮ್ಮ ಮಹಾರಾಷ್ಟ್ರನಲ್ಲಿ ನಿಜಕ್ಕೂ ನಡೆದಿರುವ ಒಂದು ವಿಷಯ, ಇದೇನು ಕಥೆ ಏನು ಇಲ್ಲ, ನಡೆದಿರುವ ಒಂದು ವಿಷಯ. ಒಂದು ಹುಡುಗ ಬೈಕ್ ತಗೊಂಡು ಹೋಗ್ತಾನೆ, ತಂದೆ ಹೇಳ್ತಾರೆ ಹೆಲ್ಮೆಟ್ ಹಾಕೊಂಡು ಹೋಗಪ್ಪ ಅಂತ ಹೇಳ್ತಾರೆ. ಅವನು ಆಯ್ತು ನನ್ನ ಫ್ರೆಂಡ್ಸ್ ಬಂದಿದ್ದಾರೆ ಅಂತ ಹೇಳ್ಕೊಂಡು ಅದು ಕಿವಿನೂ ಹಾಕೊಳ್ಳದೆ ಅವನು ಹೋದನು. ಬರುವಾಗ ಪಾರ್ಸಲ್ ಆಗಿ ಬಂದಿದ್ದಾನೆ ಮನೆಗೆ. ಇದು ಘಟನೆ ಆದ್ಮೇಲೆ ಕಂಡೋಲೆನ್ಸ್ ಡೇ ನಲ್ಲಿ ಅವ್ರ ತಂದೆ ಅಂದ್ರೆ ಅಂತಿಮ ಕ್ರಿಯೆ ನಡೆಯುವಾಗ ಎಲ್ಲಾರು ಸುತ್ತಮುತ್ತಲಿನ ಜನ ಮನೆಗೆ ಬಂದಾಗ ಅವ್ರು ಏನ್ ಮಾಡಿದಾರೆ ಗೊತ್ತಾ? ಬಂದವರಿಗೆಲ್ಲ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಅವ್ರ ಫ್ರೆಂಡ್ಸ್ ಹೇಳಿದ್ರೆ, ನಿಂಗೇನ್ ಹುಚ್ಚಿಡಿದಿದೇನಪ್ಪ, ನಿನ್ ಮಗ ಸತ್ತೋಗಿದ್ದಾನೆ, ಬಂದವ್ರಿಗೆಲ್ಲ ನೀನ್ ಗಿಫ್ಟ್ ಕೊಡ್ತಾ ಇದ್ದಿದ್ದೇನು ಬರ್ತ್ಡೇ ಪಾರ್ಟಿನ ಫ್ಯೂನರಲ್ ಪಾರ್ಟಿನ ಅಂತ ಕೇಳಿದಾಗ ಅದನ್ನು ತಿರುಗಿ ಅದನ್ನು ತೆಗೆದು ನೋಡ್ರಿ ಅಂತ ಹೇಳಿದಾಗ ಎಲ್ಲರಿಗೂ ಕೂಡ ಒಂದೊಂದು ಹೆಲ್ಮೆಟ್ ಕೊಟ್ಟು.
ಚಪ್ಪಾಳೆಗಳ.
ಸರದಿ ಸರ್ ಅವರೇ, ಪ್ರಸಾದ್ ಸರ್ ಅವರೇ, ಮಾನ್ಯ ಡಿ ಸಿ ಮೇಡಮ್ ಅವರೇ, ಇದು ಎಲ್ಲದಕ್ಕೂ ಕಾರಣೀಭೂತರಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಎನ್ ಶಶಿಕುಮಾರ್ ಸರ್ ಅವರೇ, ನಮ್ಮ ಪೊಲೀಸ್ ಕಮಿಷನರ್ ಸರ್, ಎಲ್ಲ ಪ್ಲ್ಯಾನ್ ಮಾಡಿ ಇವತ್ತು ಇಲ್ಲಿ ಬರ್ಬೇಕಂತ ಹೇಳಿದಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ಎಲ್ಲರಿಗೂ ಎಲ್ಲರಿಗಿಂತ ಮುಂಚೆವಾಗಿ ತಮಗೆಲ್ಲರಿಗೂ ವಂದಿಸುತ್ತಾ, ಹಾಗೆ ಇನ್ನ ಮಿಡ್ಬ್ಯಾಕ್ ಕಂಪ್ನಿಯಿಂದ ಇರ್ಬೋದು, ತಾವೆಲ್ಲ ಬಂದಿದ್ದಕ್ಕೆ ಮತ್ತೊಂದ್ಸಲ ವಂದಿಸಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Thank you sir, thank you so much.
ಗಣ್ಯಮಾನ್ಯರೇ, ಅಧಿಕಾರಿ ಮಿತ್ರರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಹುಬ್ಬಳ್ಳಿ, ಧಾರವಾಡ ಮಹಾನಗರ, ಅವಳಿ ನಗರ ಮತ್ತು ಧಾರವಾಡ ಜಿಲ್ಲೆಯಿಂದ ಕೂಡ ಬಂದಿರುವಂತಹ ಎಲ್ಲ ಸಾರ್ವಜನಿಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಫಿಟ್ನೆಸ್ ಫಾರ್ ಆಲ್ ಅನ್ನುವಂಥದ್ರಲ್ಲೇ ನಾವೇನ್ ಹೇಳ್ಬೇಕು ಅನ್ನೋದೆಲ್ಲ ಇದರಲ್ಲಿ ಅಡಗಿದೆ. ಈ ಫಿಟ್ನೆಸ್ ಅನ್ನುವಂಥದ್ದು ಕೇವಲ ನಿಮ್ಮೊಬ್ಬರಿಗೆ ಇಂಪ್ಯಾಕ್ಟ್ ಆಗ ಒಂದೇ ಮಗು ಸಾಕು, ಒಂದೇ ಮಗುಗೆ ನಾವು ದೇಶಕ್ಕೆ ಆಸ್ತಿಯಾಗಿ ಮಾಡೋಣ ಅಂತೆಲ್ಲ ಕನಸು ಕಟ್ಟಿ ಒಂದೇ ಮಗು ಮಾಡ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಓದ್ತಾ ಇದ್ದ, ಎಂ ಬಿ ಬಿ ಎಸ್ ಮುಗಿಸಿ, ಗ್ರಾಜುಯೇಷನ್ ಡೇ ಮುಗಿಸಿ, ಅವತ್ತು ರಾತ್ರಿ ಇನ್ನು ನಾಳೆ ಎಲ್ಲ ಹೋಗ್ತೀವಿ, ಒಂದ್ ರೌಂಡ್ ಗಾಡೀಲಿ ಹೋಗಿ ಬರೋಣ ಅಂತ ಹೋಗ್ಬಿಟ್ಟು ಸ್ವಲ್ಪ ಫಾಸ್ಟಾಗಿ ಹೋದ್ರು ಅಥವಾ ಗಾಡೀಲಿ ಹಂಪ್ಸ್ ಬಂತು, ಏನಾಯ್ತು, ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಅದೇ ರೀತಿ ಧಾರವಾಡದಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ಅವರ ಹುಡುಗನ ತಾಯಿ ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ, ಎಸ್ ಡಿ ಎಂ ಅಲ್ಲಿ ಅನ್ಸುತ್ತೆ ಮೋಸ್ಟ್ಲಿ. ಸೊ ಮಗ ಬಿ ಇ ಮಾಡಿ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಎಪ್ಪತ್ತೆಂಬತ್ತು ಸಾವಿರ ಸಂಬಳ, ಬೆಂಗಳೂರಿಗೆ ಹೋಗ್ಬೇಕು, ನಾಳೆ ಹೋಗ್ಬೇಕು. ಇವತ್ತು ರಾತ್ರಿ ಸುಮ್ಮನೆ ಯಾರೋ ಸ್ನೇಹಿತರನ್ನ ಮಾತಾಡ್ಸ್ಕೊಂಡ್ ಬರ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
Thank you, thank you so much sir. So ಈಗ ಟೆನ್ ಕೆ ರನ್ ಅನ್ನ ನಾವು ಫ್ಲಾಗ್ ಆಫ್.
ಏ ಅಕ್ಷಯ್, ಅಕ್ಷಯ್.